ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ಇವತ್ತು ನಾನು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಆಗುವ ಆಗು ಹೋಗುಗಳು ಏನಿರುತ್ತೆ, ಒಳ್ಳೆಯದು ಕೆಟ್ಟದ್ದು, ನೀವೇನು ಮಾಡ್ಬೋದು ಚೆಕ್ ಬೌನ್ಸ್ ಆದರೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಆ, ಮಾಹಿತಿ ಕೊಡಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲಿಗೆ ಚೆಕ್ ಬೌನ್ಸ್ ಅಂದ್ರೇನು, ಅದು ಹೇಗಾಗುತ್ತೆ, ಅದ್ರ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ನಿಮಗೆ ಯಾವ್ದಾದ್ರು ವ್ಯಕ್ತಿ ನಿಮ್ಮಿಂದ ಸಾಲವಾಗಿ ಪಡ್ಕೊಂಡಿರ್ಬೋದು ಹಣನ, ಅಥವಾ ನಿಮಗೆ ಯಾವ್ದಾದ್ರು ಮೆಟೀರಿಯಲ್ ದುಡ್ಡು ಬರಬೇಕಾಗುತ್ತೆ ಅಂದ್ಕೊಳ್ಳಿ. ಯಾವ್ದಾದ್ರು ನಿಮಗೆ ಮೆಟೀರಿಯಲ್ನ ಸಾಲವಾಗಿ ಕೊಟ್ಟಿರ್ತೀರಿ, ಅಥವಾ ಅಂದರೆ ಮೆಟೀರಿಯಲ್ ಹಾಕಿರ್ತೀರಿ ನೀವು ಬ- ನಿಮ್ಮ ಅಂಗಡಿಯಿಂದ, ಅಥವಾ ನಿಮ್ಮ ಬಿಸ್ನೆಸ್ಗೆ ಏನಾದ್ರು ಕೊಟ್ಟಿರ್ತೀರಿ. ಆ ಸಂದರ್ಭದಲ್ಲಿ ನೀವು ಚೆಕ್ಕನ್ನು ಇಸ್ಕೊಂಡಿರ್ತೀರಿ. ಒಂದು ಅಮೌಂಟನ್ನು ಕ್ಲಿಯರೆನ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಅವರು ಯಾರು ನೀವೇನು ದುಡ್ಡು ಕೊಟ್ಟಿರ್ತೀರೋ ಅಥವಾ ಮೆಟೀರಿಯಲ್ ಕೊಟ್ಟಿರ್ತೀರೋ ಅವರು ನಿಮಗೆ ಚೆಕ್ಕನ್ನು ಕೊಟ್ಟಿರ್ತಾರೆ. ಚೆಕ್ಕನ್ನು ಏನಕ್ಕೆ ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ, ಚೆಕ್ಕನ್ನು ಕ್ಲಿಯರೆನ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಕೊಟ್ಟಿರ್ತಾರೆ. ನಿಮ್ಮ ನಿಮ್ಮ ಅಮೌ ಅಮೌಂಟ್ ಏನಿರುತ್ತೆ, ಅಮೌಂಟನ್ನ ಬದಲಾಗಿ, ಹಣದ ಬದಲಾಗಿ, ಕ್ಯಾಶ್ ಬದಲಾಗಿ ಚೆಕ್ಕನ್ನು ಕೊಟ್ಟಿರ್ತಾರೆ. ಈ ಚೆಕ್ಕನ್ನು ನಿಮ್ಮ ಬ್ಯಾಂಕಿಗೆ ಪ್ರೆಸೆಂಟ್ ಮಾಡ್ಕೊಳ್ಳಿ, ಈ ಚೆಕ್ಕು ಕ್ಲಿಯರೆನ್ಸ್ ಆಗುತ್ತೆ, ನಿಮ್ಮ ಏನು ಅಮೌಂಟ್ ನಾನು ಕೊಡಬೇಕು ಆ ಹಣ ನಿಮಗೆ ಕ್ಲಿಯರೆನ್ಸ್ ಆಗುತ್ತೆ ಅಂತೇಳಿ ಆಶ್ವಾಸನೆ ನೀಡಿ ನಿಮಗೆ ಚೆಕ್ಕನ್ನು ಕೊಟ್ಟಿರ್ತಾರೆ. ನೀವು ಆ ವ್ಯಕ್ತಿ ಏನು ಹೇಳಿರ್ತಾನೆ ಅದನ್ನು ನಂಬಿ ನೀವು ನಿಮ್ಮ ಖಾತೆಗೆ ಆ ಚೆಕ್ಕನ್ನು ಪ್ರೆಸೆಂಟ್ ಮಾಡ್ತೀರಾ. ನೀವು ನಿಮ್ಮ ಖಾತೆಗೆ ಆ ಚೆಕ್ಕನ್ನು ಪ್ರೆಸೆಂಟ್ ಮಾಡಿದಾಗ ಆ ವ್ಯಕ್ತಿ ಹೇಳಿದ ಹಾಗೆ ಆ ಅಮೌಂಟು ಆ ಖಾತೆಯಲ್ಲಿ ಇರಬೇಕು ಮತ್ತು ಆ ಚೆಕ್ಕು ಕ್ಲಿಯರೆನ್ಸ್ ಆಗಬೇಕು. ಆ ಚೆಕ್ಕು ಕ್ಲಿಯರೆನ್ಸ್ ಆದರೆ ತೊಂದರೆ ಏನೂ ಇಲ್ಲ, ನಿಮ್ಮ ಅವರ ವ್ಯವಹಾರ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಒಂದು ವೇಳೆ ಅವರ ಅಕೌಂಟಲ್ಲಿ ಸಾಕಷ್ಟು ಹಣ ಇಲ್ಲ ಅಂತ ಹೇಳ್ಬಿಟ್ಟು ಇನ್ಸಫಿಷಿಯೆಂಟ್ ಫಂಡ್ ಅಂತ ಬಂದು ಹೇಳ್ಬಿಟ್ಟು ನಿಮಗೆ ಒಂದು ಬ್ಯಾಂಕಿಂದ ಎಂಡಾರ್ಸ್ಮೆಂಟ್ ಕೊಟ್ಟರೆ, ನಿಮ್ಮ ಅಕೌಂಟು ಕ್ಲಿಯರೆನ್ಸ್ ಆಗಿಲ್ಲ, ನಿಮ್ಮ ಚೆಕ್ ಏನು ಕೊಟ್ಟಿದ್ದೀರಾ ಅದು ಕ್ಲಿಯರೆನ್ಸ್ ಆಗಿಲ್ಲ, ಅದು ಬೌನ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಎಂಡಾರ್ಸ್ಮೆಂಟ್ ಕೊಟ್ಟರೆ, ಮೊದಲು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲು ನೀವು ಫಸ್ಟು ಮಾಡಬೇಕಾಗಿರೋ ಕೆಲಸ ಆ ವ್ಯಕ್ತಿನ ಫಸ್ಟು ಕಾಂಟ್ಯಾಕ್ಟ್ ಮಾಡಬೇಕು. ಏನಂತ ಹೇಳಿದ್ರೆ, ನೀವು ಈ ಥರ ನನಗೆ ಚೆಕ್ ಕೊಟ್ಟಿದ್ರಿ, ಆದರೆ ಆ ಚೆಕ್ಕು ಬೌನ್ಸ್ ಆಗಿದೆ, ನನಗೆ ಅಕೌಂಟಲ್ಲಿ ಹಣ ಜಮಾ ಆಗಿಲ್ಲ, ಈ ಥರ ಬ್ಯಾಂಕಿನ ನನಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಆ ವ್ಯಕ್ತಿನ ಮೊದಲು ಭೇಟಿ ಆಗಬೇಕು. ಭೇಟಿ ಆದ ನಂತರ ಆ ವ್ಯಕ್ತಿ ಏನಾದರೂ ಅವ್ರ ಅಕೌಂಟಲ್ಲಿ ಮಿ ಒಂದು ವೇಳೆ ನಿಮ್ಗೆ ಒಂದು ಎರಡು ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ಅಕೌಂಟಲ್ಲಿ ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರ ದುಡ್ಡಿರ್ಬೋದು ಅನ್ಸುತ್ತೆ. ಎಲ್ಲೋ ಮಿಸ್ ಆಗಿ ಎಲ್ಲಕ್ಕೋ ಪೇಮೆಂಟ್ ಎಲ್ಲ ಕಟ್ ಆಗಿಬಿಟ್ಟು ಒಂದು ಸಾವಿರ ರೂಪಾಯಿ ಕಟ್ ಆಗಿರ್ಬೋದು. ಆ ಸಂದರ್ಭದಲ್ಲಿ ಏನು ಮಾಡ್ಬೇಕಂತ ಹೇಳಿದ್ರೆ, ಆ ವ್ಯಕ್ತಿ ಹೇಳ್ತಾನೆ, ಇನ್ನೊಂದು ಸಲ ಚೆಕ್ ಪ್ರೆಸೆಂಟ್ ಮಾಡಿ, ನನ್ನ ಮಿನಿಮಮ್ ಬ್ಯಾಲೆನ್ಸ್ ಏನು ಮೇಂಟೈನ್ ಮಾಡಬೇಕು ಆ ಅಮೌಂಟ್ ಅಮೌಂಟ್ನ ಮೇಂಟೈನ್ ಮಾಡ್ತೀನಿ ಅಂತ ಆ ವ್ಯಕ್ತಿ ಹೇಳಿದ್ರೆ, ನೀವು ಬೇಕಾದ್ರೆ ಆ ಚೆಕ್ಕನ್ನು ಮತ್ತೆ ಪ್ರೆಸೆಂಟ್ ಮಾಡ್ಬೋದು. ಒಂದು ಚೆಕ್ಕನ್ನು ಎಷ್ಟು ಸಲ ಪ್ರೆಸೆಂಟ್ ಮಾಡ್ಬೋದು ಅಂತ ನಿಮಗೆ ಡೌಟ್ಸ್ ಇರುತ್ತೆ. ಒಂದು ತಿಳ್ಕೊಳ್ಳಿ, ಒಂದು ಚೆಕ್ಕನ್ನು ನೀವು ಎಷ್ಟು ಸಲ ಬೇಕಾದ್ರೂ ಪ್ರೆಸೆಂಟ್ ಮಾಡ್ಬೋದು. ಆದರೆ ಆ ಚೆಕ್ಕಿನ ವ್ಯಾಲಿಡಿಟಿ ಬಂದು ಬರೀ ತೊಂಬತ್ತು ದಿನ ಮಾತ್ರ. ತ್ರೀ ಮಂತ್ಸ್ ಟೈಮ್ ಇರುತ್ತೆ ಆ ಚೆಕ್ಕಿಗೆ. ಇವತ್ತಿನ ದಿನಾಂಕ ನಮೂದು ಮಾಡಿ ಅವ್ರು ಕೊಡ್ತು ಅಂದರೆ ಹೇಳಿದರೆ, ಆ ಮೂರು ತಿಂಗಳು ಒಳಗಡೆ ನೀವು ಆ ಚೆಕ್ಕನ್ನು ಪ್ರೆಸೆಂಟ್ ಮಾಡಬೇಕು.
ಎಷ್ಟು ಸಲ ಬೇಕಾದ್ರೂ ಪ್ರೆಸೆಂಟ್ ಮಾಡ್ಬೋದು. ನೀವು ಅನ್ಕೋ ಕೆಲವರು ಅಂದ್ಕೋಬೋದು, ಇವತ್ತು ಡೇಟ್ ಹಾಕ್ಕೊಟ್ಟಿದ್ದಾರೆ, ಇವತ್ತು ಡೇಟಲ್ಲಿ ನಾನು ಚೆಕ್ಕನ್ನು ಪ್ರೆಸೆಂಟ್ ಮಾಡೋಕ್ಕಾಗಲಿಲ್ಲ, ಏನು ಮಾಡೋದು, ಚೆಕ್ ವೇಸ್ಟ್ ಆಗಿಬಿಡುತ್ತಾ, ಇಲ್ಲ ಚೆಕ್ ಕೊಟ್ಟವರೇ ಹೇಳ್ತಾರೆ ಒಂದು ವಾರ ಬಿಟ್ಟು ಚೆಕ್ ಪ್ರೆಸೆಂಟ್ ಮಾಡಿ ಅಂತ, ಆ ಥರ ಪ್ರೆಸೆಂಟ್ ಮಾಡ್ಬೋದಾ ಅಂತ ಹೇಳಿದ್ರೆ ಹೌದು, ಚೆಕ್ ಪ್ರೆಸೆಂಟ್ ಮಾಡ್ಬೋದು. ಏನಂತ ಹೇಳಿದ್ರೆ ತೊಂಬತ್ತು ದಿನ ಒಳಗಡೆ ನೀವು ಚೆಕ್ ಪ್ರೆಸೆಂಟ್ ಮಾಡಬೇಕು. ತೊಂಬತ್ತು ದಿನ ನಿಮಗೆ ಟೈಮ್ ಇರುತ್ತೆ. ಬೇಕು ಅಂದರೆ ನೀವು ವೆಯ್ಟ್ ಮಾಡಿ ಅವ್ರನ್ನ ಇನ್ನೊಂದು ಸಲ ಕೇಳ್ಕೊಂಡು ಬೇಕಾದ್ರೆ ಅವ್ರ ಅಕೌಂಟಲ್ಲಿ ಸಾಕಷ್ಟು ಹಣ ನಿಮ್ಗೇನು ಕೊಡಬೇಕು ಆ ಹಣ ಅಕೌಂಟಲ್ಲಿ ಮೇಂಟೈನ್ ಆಗೋ ತನಕ ಬೇಕಾದ್ರೆ ವೆಯ್ಟ್ ಮಾಡಿ ಬೇಕಾದ್ರೆ ಚೆಕ್ಕನ್ನು ನೀವು ಪ್ರೆಸೆಂಟ್ ಮಾಡ್ಬೋದು. ಅವ್ರ ಅಕೌಂಟಲ್ಲಿ ಸಾಕಷ್ಟು ಹಣ ಇದೆ ಅಂತ ಹೇಳಿದ್ರೆ ಆ ಚೆಕ್ ಬೌನ್ಸ್ ಆಗೋದಿಲ್ಲ, ನಿಮ್ಗೆ ಏನಿದೆ ಅಕೌಂಟು ಕ್ಲಿಯರೆನ್ಸ್ ಆಗುತ್ತೆ. ಒಂದು ವೇಳೆ ಚೆಕ್ ಬೌನ್ಸ್ ಆಯಿತು, ಆಗೇನು ಮಾಡಬೇಕು? ಚೆಕ್ ಬೌನ್ಸ್ ಆದಮೇಲೆ ಏನು ಮಾಡ್ತೀರಿ? ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ ಫಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ಹೇಳಿದ್ರೆ ಆ ವ್ಯಕ್ತಿನ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡಬೇಕು, ಈ ಥರ ಚೆಕ್ ಬೌನ್ಸ್ ಆಗಿದೆ ಅಂತ. ಒಂದು ವೇಳೆ ಆ ವ್ಯಕ್ತಿ ನಿಮ್ಮ ಅಮೌಂಟು ಕ್ಲಿಯರೆನ್ಸ್ ಮಾಡಲಿಲ್ಲ, ಯಾವುದೇ ರೀತಿ ಉತ್ತರ ಕೊಡಲಿಲ್ಲ ಅಂತ ಹೇಳಿದ್ರೆ ಮೊದಲಿಗೆ ನಿಮಗೆ ಗೊತ್ತಿರೋ ಯಾವ್ದಾದ್ರು ಅಡ್ವೊಕೇಟ್ ಹತ್ರ ಹೋಗ್ಬಿಟ್ಟು ನೀವು ಏನು ಚೆಕ್ಕು ಮತ್ತು ಚೆಕ್ಕಿಂದ ಬೌನ್ಸ್ ಆಗಿರೋದು ಒಂದು ಅಕ್ಕ ಎಂಡಾಸ್ಮೆಂಟ್ ಕೊಟ್ಟಿರ್ತಾರೆ ಬ್ಯಾಂಕಿಂದ, ಆ ಎಂಡಾಸ್ಮೆಂಟು ಎರಡನ್ನೂ ತಗೊಂಡೋಗಿ ನಿಮ್ಮ ಗೊತ್ತಿರೋ ಯಾರು ಅಡ್ವೊಕೇಟ್ ಹತ್ರ ಕೊಟ್ಟರೆ ಅವರು ಅವರಿಗೆ ನೋಟಿಸ್ ಕೊಡ್ತಾರೆ, ಈ ಥರ ನೀವು ಈ ನಮ್ಮ ಕ್ಲೈಂಟ್ಗೆ ಕಕ್ಷಿದಾರರಿಗೆ ನೀವು ಒಂದು ಚೆಕ್ ಕೊಟ್ಟಿದ್ರಿ, ಆ ಚೆಕ್ಕು ಬೌನ್ಸ್ ಆಗಿದೆ, ಹದಿನೈದು ದಿನಗಳ ಕಾಲಾವಕಾಶದ ಒಳಗಡೆ ನೀವು ಒಂದು ವೇಳೆ ನೀವು ಅಮೌಂಟನ್ನು ಸೆಟ್ಲ್ಮೆಂಟ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಅವ್ರಿಗೇನು ದುಡ್ಡು ಕೊಡಬೇಕು ಆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ವಿರುದ್ಧ ಒಂದು ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ವಕೀಲರು ಮುಗಿದ್ಲಕ್ಕ ಒಂದು ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟ ನಂತರ ಹದಿನೈದು ದಿನ ಟೈಮ್ ಇರುತ್ತೆ ಅವರಿಗೆ ಅವರು ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಕೆ. ಅವರು ನೋಟಿಸ್ನ ತಗೋತಾರೆ ನೋಡಿ, ಎಕ್ಸಾಂಪಲ್ ಇವತ್ತು ನೀವು ಪೋಸ್ಟ್ ಮಾಡಿರ್ತಾರೆ, ತ್ರೀ ಡೇಸ್ ಆದಮೇಲೆ ಅವ್ರು ನೋಟಿಸ್ ಹೋಗುತ್ತೆ ಅಂದರೆ ಆ ತ್ರೀ ಡೇಸಿಂದ ಫಿಫ್ಟೀನ್ ಡೇಸ್ ಟೈಮ್ ಇರುತ್ತೆ ಅವ್ರಿಗೆ ಆ ಅಮೌಂಟನ್ನು ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಕೆ. ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಕ್ಕೋಸ್ಕರನೇ ಫಿಫ್ಟೀನ್ ಡೇಸ್ ಟೈಮ್ ಕೊಟ್ಟಿರೋದು ಎನ್ ಐ ಆ್ಯಕ್ಟಲ್ಲಿ, ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆ್ಯಕ್ಟಲ್ಲಿ ಫಿಫ್ಟೀನ್ ಡೇಸ್ ಟೈಮ್ ಕೊಟ್ಟಿದ್ದಾರೆ. ಒಂದು ವೇಳೆ ಫಿಫ್ಟೀನ್ ಡೇಸ್ ಟೈಮ್ ಕೊಟ್ಟರೂ ಸಹ ಆ ವ್ಯಕ್ತಿ ನಿಮಗೆ ಸೆಟ್ಲ್ಮೆಂಟ್ ಮಾಡಲಿಲ್ಲ, ಯಾವುದೇ ರೀತಿ ಉತ್ತರ ಕೊಡಲಿಲ್ಲ ಅಂತ ಹೇಳಿದರೆ ಆ ವ್ಯಕ್ತಿಯ ಹದಿನೈದು ದಿನ ತನಕ ಒಂದು ಟೈಮ್ ಇರುತ್ತೆ ನೋಡಿ, ಆ ಹದಿನೈದು ದಿನ ಟೈಮ್ ಮೀರಿದ ಮೇಲೆ ಹದಿನೈದು ದಿನ ಆದಮೇಲೆ ನಿಮಗೆ ಒಂದು ತಿಂಗಳು ಟೈಮ್ ಇರುತ್ತೆ ಏನು ಆ ಕೇಸನ್ನು ಫೈಲ್ ಮಾಡೋಕ್ಕೆ ಅವನ ವಿರುದ್ಧ. ಒಂದು ತಿಂಗಳ ಒಳಗಡೆ ತರ್ಟಿ ಡೇಸ್ ಒಳಗಡೆ ನೀವು ಆ ವ್ಯಕ್ತಿಯ ವಿರುದ್ಧ ಒಂದು ಕ್ರಿಮಿನಲ್ ಕೇಸನ್ನು ಫೈಲ್ ಮಾಡಬೇಕು, ಪ್ರೈವೇಟ್ ಕಂಪ್ಲೇಂಟ್ ಹಾಕಬೇಕು, P C R P C R ಕೇಸನ್ನು ಫೈಲ್ ಮಾಡಬೇಕು. ನೀವು P C R case file ಮಾಡಿದ ಮೇಲೂ ಸಹ ಒಂದು ವೇಳೆ ನಿಮಗೆ ಅವ್ರು ಯಾವುದೇ ರೀತಿ ಉತ್ತರ ಕೊಡಲಿಲ್ಲ ಅಂತ ಹೇಳಿದ್ರೆ, ಅಥವಾ ಆ ಕೇಸ್ ಹಾಕಿದ ಮೇಲೂ ಸಹ ನಿಮಗೆ ಕೇ ಬೇಗ ಸೆಟ್ಲ್ಮೆಂಟ್ ಆಗಲಿಲ್ಲ ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸಂಪೂರ್ಣವಾಗಿ. ಹಾಗಾಗಿ ಅಲ್ಲಿ ತನಕ ನೀವು ಈ ವಿಡಿಯೋನ ನೋಡ್ತಾ ಇರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡೋದು ಸಹ. Thank you.